ಸೊ ಇದು ಕುಂದಕೆರೆ ಗ್ರಾಮಕ್ಕೆ. ಸೊ ನಾನು ಆಲ್ರೆಡಿ ಲಾಸ್ಟ್ ವೀಕ್ ಕುಂದಕೆರೆಗೆ ವಿಸಿಟ್ ಮಾಡಿ ಅಲ್ಲಿ ಅಂಬೇಡ್ಕರ್ ಭವನವನ್ನು ಕಲಿಕಾ ಕೇಂದ್ರ ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ದೆ. ಸೊ ಆ ಊರಿಗೆ ಮಾರ್ಕರ್ ಬೋರ್ಡು ಮತ್ತು ಮಾರ್ಕರು ಮತ್ತು ಒಂದಷ್ಟು ಪೆನ್ನು ಮಕ್ಕಳಿಗೆ ಇದನ್ನು ಕೊಡಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಶಾಪಿಗೆ ಬಂದು ಒಂದು ಮಾರ್ಕರ್ ಬೋರ್ಡ್ ಪರ್ಚೇಸ್ ಮಾಡಿದ್ದೀನಿ. ಸೊ ಒಂದಷ್ಟು ನೋಟ್ಬುಕ್ಕು ಮತ್ತು ಪೆನ್ನುಗಳನ್ನ ತಗೊಂಡು ಆ, ಕುಂದಕೆರೆ ಗ್ರಾಮಕ್ಕೆ ಮೊದಲನೇ ಊರಿನ ಕಾರ್ಯಕ್ರಮ. ಸೊ ನಾನು ಅಲ್ಲಿಗೆ ಪ್ರಾಮಿಸ್ ಮಾಡಿದ್ದೆ, ನಾನು ಕಲಿಕಾ ಕೇಂದ್ರಕ್ಕೆ ಬೇಕಾಗುವಂಥ ಆ, ಒಂದಷ್ಟು ಐಟಮ್ಸ್ಗಳನ್ನ ನಾನು ತಲುಪಿಸ್ತೀನಿ ಅಂತ ಹೇಳಿ. ಸೊ ಇಲ್ಲಿ ಚಾರ್ಟ್ಗಳಿಲ್ಲ, ಅಣ್ಣಂಗೆ ಹೇಳಿದ್ದೀನಿ. So India map, Karnataka map ಮತ್ತು ಇದು ಆಲ್ಫಾಬೆಟ್ಸ್ದು ಎಲ್ಲ ಚಾರ್ಟ್ಗಳು ಕೂಡ ತರ್ಸೋಕ್ಕೆ ಹೇಳಿದ್ದೀನಿ. ಸೊ ಅದನ್ನು ಕೂಡ ನಾನು ಆದಷ್ಟು ಬೇಗ ತಲುಪಿಸ್ತೇನೆ. ಆ, ಇವತ್ತು ನನಗೆ ಬೋರ್ಡ್ ಸಿಕ್ಕಿದೆ. ಸೊ ಬೋರ್ಡು ಮತ್ತು ಪೆನ್ಗಳು, ನೋಟ್ಬುಕ್ಗಳನ್ನ ಕಲೆಕ್ಟ್ ಮಾಡಿ ನಾನು ಇವತ್ತು ಕುಂದಕೆರೆ ಗ್ರಾಮಕ್ಕೆ ತಲುಪಿಸೋ ಕೆಲಸನ ಮಾಡ್ತಾ ಇದ್ದೇನೆ. ಆ, ಈ ಒಂದು ಕಲಿಕಾ ಕೇಂದ್ರದ ಕಾರ್ಯಕ್ರಮ ಆ, ಪ್ರತಿ ವಾರ ಅಥವಾ ತಿಂಗಳಿಗೆ ಎರಡು ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ. ಸೊ ಇದು ಹೀಗೆ ಮುಂದುವರಿಯುತ್ತೆ. ಆ, ನಿಮ್ಮ ಊರುಗಳಲ್ಲೂ ಕೂಡ ಆ, ಅಂಬೇಡ್ಕರ್ ಭವನಗಳು ಅಥವಾ ಸಮುದಾಯ ಭವನ ಕೇಂದ್ರಗಳನ್ನ ಕಲಿಕಾ ಕೇಂದ್ರ ಮಾಡೋ ನಿಟ್ಟಿನಲ್ಲಿ ಆ, ಯುವಕರುಗಳು ಆ, ತಿಳಿಸಿ ಬೇಗ ಆದಷ್ಟು ನಾನು ನಿಮ್ಮ ಊರಿಗೆ ಭೇಟಿ ಮಾಡಿ ಅಲ್ಲಿ ಟ್ಯೂಷನ್ ಮಾಡೋ ನಿಟ್ಟಿನಲ್ಲಿ ಮಕ್ಕಳಿಗೆ ಆ, ಮುಂದೆ ಪ್ರೊಸೆಸ್ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಕೂಡ ಜೈ ಭೀಮ್, ಜೈ ಭಾರತ್.